Hi friends, Nisarga YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. ಇವತ್ತಿನ ಕ್ಲಾಸ್ ಯಾವುದಂದಾಗ ವಿಲೇಜ್ ಅಕೌಂಟಿಗೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಕಂಪ್ಯೂಟರ್ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಹಾಗೆ PDOಗೂ ಸಹ ಹೆಲ್ಪ್ ಆಗುತ್ತೆ ಈ ಕ್ವಶನ್ಗಳು. ಹಾಗೆ ನನ್ನ ವಿಡಿಯೋನ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ನೋಡಿ, ಮೊದಲನೇ ಕ್ವಶನ್ ಏನಂತ ನೋಡಿ ಸ್ನೇಹಿತರೆ, ಈ ಕೆಳಗಿನವುಗಳಲ್ಲಿ ಯಾವುದು ಪ್ರೋಗ್ರಾಮಿಂಗ್ ಭಾಷೆ ಅಲ್ಲ? ಈ ಕೆಳಗಿನವುಗಳಲ್ಲಿ ಯಾವುದು ಪ್ರೋಗ್ರಾಮಿಂಗ್ ಭಾಷೆ ಅಲ್ಲ ಅಂತ ಕ್ವಶನ್ ಕೇಳೋಣ ಸ್ನೇಹಿತರೆ. ಮೊದಲನೇದು ಆಪ್ಷನ್ ಏನು ಕೊಟ್ಟ ಅಂತಂದಾಗ ಯುನಿಕ್ಸ್, ಬಿ ಫೋರ್ಟ್ರಾನ್, ಸಿ ಅಡ್ಡ ಅಂತ ಕೊಟ್ಟ ಸ್ನೇಹಿತರೆ. ಇಲ್ಲಿ ಆನ್ಸರ್ ಯಾವ್ದು ಅಂತಂದಾಗ ಯುನಿಕ್ಸ್ ನೋಡ್ರಿ. ಯಾವುದು ಪ್ರೋಗ್ರಾಮಿಂಗ್ ಭಾಷೆ ಅಲ್ಲ ಅಂತಂದಾಗ ಯುನಿಕ್ಸ್ ಒಂದು ಪ್ರೋಗ್ರಾಮಿಂಗ್ ಭಾಷೆ ಅಲ್ಲ. ಉಳಿದವು ಎಲ್ಲ ಏನಪ್ಪ ಅಂತಂದಾಗ ಪ್ರೋಗ್ರಾಮಿಂಗ್ ಭಾಷೆಗಳು. ಯಾವುದು? ಫೋರ್ಟ್ರಾನ್, ಅಡ್ಡ, ಸಿ ಏನಪ್ಪ ಅಂತಂದಾಗ ಪ್ರೋಗ್ರಾಮಿಂಗ್ ಭಾಷೆಗಳು. ಮತ್ತೇನು C++ ಅಂತ ಬರ್ತದೆ ಸ್ನೇಹಿತರೆ. ಇವೆಲ್ಲ ಏನಂತಂದಾಗ ಪ್ರೋಗ್ರಾಮಿಂಗ್ ಭಾಷೆಗಳು. ಸಿ, ಅಡ್ಡ, ಫೋರ್ಟ್ರಾನ್. ಯುನಿಕ್ಸ್ ಏನಪ್ಪ ಅಂತಂದಾಗ ಇದೊಂದು ಪ್ರೋಗ್ರಾಮಿಂಗ್ ಭಾಷೆ ಅಲ್ಲ. ನೆಕ್ಸ್ಟ್ ನೋಡಿ, ಇಂಪಾರ್ಟೆಂಟ್ ಸ್ನೇಹಿತರೆ ಇದು. ಈ ಕೆಳಗಿನ ಕ್ಷೇತ್ರದೊಳಗೆ ಲ್ಯಾನ್ ವ್ಯಾಪಿಸಿರುತ್ತದೆ, ಅಂದರೆ ಲೋಕಲ್ ಏರಿಯಾ ನೆಟ್ವರ್ಕ್ ಅಂತ ಕರಿತೀವಿ ಸ್ನೇಹಿತರೆ. ಇದು ಎಷ್ಟು ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿರ್ತದೆ ಕೇಳ ಸ್ನೇಹಿತರೆ. ಯಾವುದು? ಲ್ಯಾನ್, ಲೋಕಲ್ ಏರಿಯಾ ನೆಟ್ವರ್ಕ್ ಎಷ್ಟು ಕಿಲೋಮೀಟರ್ ಅಂತಂದಾಗ 10 ಕಿಲೋಮೀಟರ್ ಏನು ಮಾಡಿರ್ತದೆ ಅಂದಾಗ ವ್ಯಾಪ್ತಿಯನ್ನು ಹೊಂದಿರ್ತೈತಿ. ಯಾವುದು? ಲ್ಯಾನ್, ಲೋಕಲ್ ಏರಿಯಾ ನೆಟ್ವರ್ಕ್ ಅಂತ ಹೇಳ್ತೀವಿ ಸ್ನೇಹಿತರೆ. ಇಂಪಾರ್ಟೆಂಟ್ ನೆನ್ಪಿಟ್ಕೋರಿ. ಇದು ಫುಲ್ ಫಾರ್ಮ್ ಭಾಳ ಸತಿ ಕೇಳ್ಯಾನ. ಲ್ಯಾನ್ನ ವಿಸ್ತೃತ ರೂಪ ಏನಂತ ಲೋಕಲ್ ಏರಿಯಾ ನೆಟ್ವರ್ಕ್. ಎಷ್ಟು ಕಿಲೋಮೀಟರ್ ಅಂತಂದಾಗ 10 ಕಿಲೋಮೀಟರ್. ನೆಕ್ಸ್ಟ್ ನೋಡಿ, ಯಾವ ಮೆಮೊರಿಯು ಚಂಚಲ ಅಥವಾ ಅಲ್ಪಕಾಲೀನ ವೋಲ್ಟೈಲ್ ಆಗಿದೆ ಅಥವಾ ಅಲ್ಪಕಾಲೀನ ಮೆಮೊರಿ ಆಗಿದೆ ಅಂತ ಕೇಳೋಣ ಸ್ನೇಹಿತರೆ. ಆಪ್ಷನ್ ಎ ರೋಮ್ ಅಂತ ಕೊಟ್ಟನ, EP Rome ಅಂತ ಕೊಟ್ಟನ, ರ್ಯಾಮ್ ಅಂತ ಕೊಟ್ಟನ, ಪಿ ರೋಮ್ ಅಂತ ಕೊಟ್ಟನ ಸ್ನೇಹಿತರೆ. ಇಲ್ಲಿ ಆನ್ಸರ್ ಯಾವ್ದು ಅಂತಂದಾಗ ರ್ಯಾಮ್ ನೋಡಿರಿ. ರ್ಯಾಮ್ ಆನ್ಸರ್ ಯಾವ್ದು ಅಂತಂದಾಗ ರ್ಯಾಮ್. ರ್ಯಾಮ್ನ ಫುಲ್ ಫಾರ್ಮ್ ಅಂತಂದಾಗ random access memory, random access memory ಅಂತ ಹೇಳ್ತೀವಿ. ಯಾವುದು? ರ್ಯಾಮ್ನ ಫುಲ್ ಫಾರ್ಮ್ ಏನು? ರ್ಯಾಂಡಮ್ ಆಕ್ಸೆಸ್ ಮೆಮೊರಿ ಅಂತ ಹೇಳ್ತೀವಿ. ರೋಮ್ದು read only memory, read only memory ಇದು ಶಾಶ್ವತ ಮೆಮೊರಿ ಆಗಿರ್ತದೆ ಸ್ನೇಹಿತರೆ. ಯಾವುದು? ರೋಮ್. ಅದೇ ರ್ಯಾಮ್ ಏನಂತಂದಾಗ ತಾತ್ಕಾಲಿಕ ಅಥವಾ ಅಲ್ಪಕಾಲಿಕ ಅಥವಾ ವೋಲ್ಟೈಲ್ ಮೆಮೊರಿ ಅಂತ ಕರಿತೀವಿ ಅದನ್ನು, ರ್ಯಾಮನ್ನು. ಹೌದಾ? Not volatile memory ಯಾವ್ದು ಕೇಳಿದಾಗ ರೋಮ್ ಅಂತ ಹೇಳ್ತೀವಿ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ಅಂತರ್ಜಾಲದಲ್ಲಿ ಯಾಹೂ ಒಂದು ಡ್ಯಾಶ್ ಆಗಿದೆ. ಹೌದಾ? ನೋಡಿ, ಆಪ್ಷನ್ ಎ ಶೋಧಕ ಯಂತ್ರ, ಸಹಾಯಕ ಯಂತ್ರ, ಆಪ್ಷನ್ ಸಿ ಕೆರ್ನಲ್, ಮೇಲಿನ ಯಾವುದೂ ಅಲ್ಲ ಅಂತ ಕೊಟ್ಟ ಸ್ನೇಹಿತರೆ. ಇಲ್ಲಿ ಆನ್ಸರ್ ಯಾವುದು ಅಂದಾಗ ಶೋಧಕ ಯಂತ್ರ.
ಸರ್ಚ್ ಇಂಜಿನ್ ಅಂತ ಕರಿತೀವಿ. ಯಾವ ಒಂದು ಏನಂತಂದಾಗ ಸರ್ಚ್ ಇಂಜಿನ್, ಹೌದಾ? ಮತ್ತು ಗೂಗಲ್ ಯಾವುವು ಅಂತಂದಾಗ ಸರ್ಚ್ ಇಂಜಿನ್ ಸ್ನೇಹಿತರೆ, ಗೊತ್ತಿರಲಿ. ನೆಕ್ಸ್ಟ್ ನೋಡಿ, ಕೆಳಗಿನವುಗಳಲ್ಲಿ ಯಾವುದು ಔಟ್ಪುಟ್ ಡಿವೈಸ್ ಅಲ್ಲ? ಕೆಳಗಿನವುಗಳಲ್ಲಿ ಯಾವುದು ಔಟ್ಪುಟ್ ಡಿವೈಸ್ ಅಲ್ಲ? ಹೌದಾ? ನೋಡಿ, option A scanner, option B ಅಥವಾ LCD ಅಂತ ಕೊಟ್ಟಾನ, option C printer, option D plotter ಅಂತ ಕೊಟ್ಟಾನ ಸ್ನೇಹಿತರೆ. Option A scanner, option B LCD, option C printer, option D plotter ಅಂತ ಕೊಟ್ಟಾನ. ಇಲ್ಲಿ ಆನ್ಸರ್ ಯಾವತ್ತು ನೋಡ್ರಿ ಸ್ನೇಹಿತರೆ, ಸ್ಕ್ಯಾನರ್. ಇದೊಂದು ಇನ್ಪುಟ್ ಸಾಧನ, ಕಂಪ್ಯೂಟರ್ದ ಒಂದು ಇನ್ಪುಟ್ ಸಾಧನ ಯಾವ್ದು ಕೇಳಿದ್ರೆ ಸ್ಕ್ಯಾನರ್. ಇದು ಎಲ್ಲ ಏನಪ್ಪ ಅಂತಂದ್ರೆ LCD, printer, plotter ಏನಂತಂದ್ರೆ ಔಟ್ಪುಟ್ ಸಾಧನಗಳು. ಕಂಪ್ಯೂಟರ್ನ ಔಟ್ಪುಟ್ ಸಾಧನ ಯಾವುವು? LCD, plotter, printer. LCD ವಿಸ್ತೃತ ರೂಪ ಕೇಳ ಸ್ನೇಹಿತರೆ, ಇಂಪಾರ್ಟೆಂಟ. LCD ವಿಸ್ತೃತ ರೂಪ ಏನಂತಂದಾಗ ಲಿಕ್ವಿಡ್ ಕ್ರಿಸ್ಟಲ್ ಡಿಸ್ಪ್ಲೇ ಅಂತೇಳಿ. ಲಿಕ್ವಿಡ್ ಕ್ರಿಸ್ಟಲ್ ಡಿಸ್ಪ್ಲೇ ಯಾವುದು? LCDಯ ವಿಸ್ತೃತ ರೂಪ, ಹೌದಾ? ನೋಡ್ರಿ, ಔಟ್ಪುಟ್ ಸಾಧನಗಳ್ಯಾವು? LCD, plotter, printer. Input ಸಾಧನ ಯಾವುದು? ಸ್ಕ್ಯಾನರ್. ನೆಕ್ಸ್ಟ್ ನೋಡಿ, ಸಂಪೂರ್ಣವಾಗಿ ಅಂತರ ಸಂಪರ್ಕಿತವಾದ ನೆಟ್ವರ್ಕ್ ಟೊಪಾಲಜಿಗೆ ಇನ್ನೊಂದು ಪರ್ಯಾಯ ಹೆಸರೇನು? ನೋಡ್ರಿ, ಸಂಪೂರ್ಣವಾಗಿ ಅಂತರ್ ಸಂಪರ್ಕಿತವಾದ ನೆಟ್ವರ್ಕ್ ಟೋಪಾಲಜಿಗೆ ಇನ್ನೊಂದು ಹೆಸರೇನು ಅಂತ ಕೇಳಿದಾಗ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ ಮೆಸ್. ಹಲವಾರು ಬಾರಿ ರಿಪೀಟ್ ಆಗೈತಿ ಕ್ವಶನ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಇಂಪಾರ್ಟೆಂಟ್. ಯಾವುದು? ಮೆಸ್ ಅಂತ ಕರಿತೀವಿ. ಇದು ಯಾವುದನ್ನು ಆಂತರಿಕ ಸಂಪರ್ಕಿತವಾದ ನೆಟ್ವರ್ಕ್ ಟೋಪಾಲಜಿಯನ್ನು ಇನ್ನೊಂದು ಹೆಸರಿಂದ ಕರಿತೀವಿ, ಯಾವುದು? ಮೆಸ್ ಅಂತ ಕರಿತೀವಿ. ನೆಕ್ಸ್ಟ್ ನೋಡಿ, ಇದು ಇಂಪಾರ್ಟೆಂಟ್ ಸ್ನೇಹಿತರೆ, ಮೋಸ್ಟ್ ಇಂಪಾರ್ಟೆಂಟ. ಯಾವತ್ತಂದಾಗ ಇಲ್ಲಿ ಪ್ರಥಮ ಪೀಳಿಗೆಯಲ್ಲಿ ಅಥವಾ ಪೀಳಿಗೆ ಕಂಪ್ಯೂಟರ್ ಪೀಳಿಗೆಗಳಂತ ಬರ್ತಾವೆ, ಗಣಕದಲ್ಲಿ ಬಳಸಿದ ವ್ಯವಸ್ಥೆ, ಅದ ಗಣಕದಲ್ಲಿ ಬಳಸಿದ ವ್ಯವಸ್ಥೆ ಅಂತ ಬರ್ತೈತಿ. ಪ್ರಥಮ ಪೀಳಿಗೆಯಲ್ಲಿ ಬಳಸಿದ ವ್ಯವಸ್ಥೆ ಯಾವ್ದು ಕೇಳಿದಾಗ ನಿರ್ವಾತ ಟ್ಯೂಬ್ಗಳಂತ ಕರಿತೀವಿ ಅಥವಾ ವ್ಯಾಕ್ಯೂಮ್ ಟ್ಯೂಬ್ಗಳಂತ ಕರಿತೀವಿ ಅಥವಾ ನಿರ್ವಾತ ನಳಿಕೆಗಳು ಅಂತ ಹೇಳ್ತೀವಿ, ಹೌದಾ? ನೋಡಿ, ಎರಡನೇದು ಏನು ಕೇಳೋಣ, ದ್ವಿತೀಯ ಪೀಳಿಗೆ ಕಂಪ್ಯೂಟರ್ನಲ್ಲಿ ಏನನ್ನ ಬಳಸೋದು ಅಂತ ಕೇಳಿದಾಗ ಡಯೋಡ್ಗಳು ಮತ್ತು ಟ್ರಾನ್ಸಿಸ್ಟರ್ಗಳನ್ನು ಬಳಸ್ತಾರೆ ನೋಡಿ ಸ್ನೇಹಿತರೆ. ದ್ವಿತೀಯ ಪೀಳಿಗೆ ಕಂಪ್ಯೂಟರ್ಗಳಲ್ಲಿ ಏನೇನು ಬಳಸಿದ್ರು? ಡಯೋಡ್ಗಳು ಮತ್ತು ಟ್ರಾನ್ಸಿಸ್ಟರ್ಗಳು. ಪ್ರಥಮ ಪೀಳಿಗೆ ಕಂಪ್ಯೂಟರ್ಗಳಲ್ಲಿ ನಿರ್ವಾತ ಟ್ಯೂಬ್ಗಳು. ನೆಕ್ಸ್ಟ್ ತೃತೀಯ ಪೀಳಿಗೆ ಕಂಪ್ಯೂಟರ್ನಲ್ಲಿ ಏನು ಬಳಸ್ತಾರೆ ಅಂತಂದಾಗ IC integrated circuit ಅಂತ ಹೇಳ್ತೀವಿ, ಇಂಟಿಗ್ರೇಟೆಡ್ ಸರ್ಕ್ಯೂಟ್. ನೆಕ್ಸ್ಟ್ ನಾಲ್ಕನೇ ಪೀಳಿಗೆ ಕಂಪ್ಯೂಟರ್ನಲ್ಲಿ ಏನು ಬಳಸ್ತಾರೆ? ಮೈಕ್ರೋ ಪ್ರೊಸೆಸರ್ಗಳನ್ನು ಬಳಸ್ತಾರೆ ನೋಡಿ ಸ್ನೇಹಿತರೆ. ಇನ್ನೊಂದು ಸತಿ ನೋಡಿ, ಪ್ರಥಮ ಪೀಳಿಗೆ ಕಂಪ್ಯೂಟರ್ಗಳಲ್ಲಿ ಏನು ಬಳಸ್ತಾರೆ? ನಿರ್ವಾತ ಟ್ಯೂಬ್ಗಳನ್ನು ಬಳಸ್ತಾರೆ. ದ್ವಿತೀಯ ಪೀಳಿಗೆಯ ಕಂಪ್ಯೂಟರಲ್ಲಿ ಡಯೋಡ್ಗಳು ಮತ್ತು ಟ್ರಾನ್ಸಿಸ್ಟರ್ಗಳು. ತೃತೀಯದಲ್ಲಿ ಇಂಟಿಗ್ರೇಟೆಡ್ ಸರ್ಕ್ಯೂಟನ್ನು ಬಳಸ್ತಾರೆ. ನಾಲ್ಕನೇದಲ್ಲಿ ಮೈಕ್ರೋ ಪ್ರೊಸೆಸರ್ಗಳನ್ನು ಬಳಸ್ತಾರೆ ನೋಡಿ.
ನೆಕ್ಸ್ಟ್, ಯಾವ ಪವರ್ ಪಾಯಿಂಟ್ ನೋಟವು ಒಂದು ನಿರೂಪಣೆ ಪ್ರತಿ ಸ್ಲೈಡನ್ನು ಥಂಬ್ನೈಲ್ ಆಗಿ ಪ್ರದರ್ಶಿಸುತ್ತದೆ ಮತ್ತು ಸ್ಲೈಡ್ಗಳನ್ನು ಪುನರ್ಜೋಡಣೆ ಉಪಯುಕ್ತವಾಗಿದೆ? ಹೌದಾ? ನೋಡಿ ಸ್ನೇಹಿತರೆ, ಯಾವ ಪವರ್ ಪಾಯಿಂಟ್ ನೋಟವು ಒಂದು ನಿರೂಪಣೆಯ ಪ್ರತಿ ಸ್ಲೈಡನ್ನು ಥಂಬ್ನೇಲ್ ಆಗಿ ಪ್ರದರ್ಶಿಸುತ್ತದೆ ಮತ್ತು ಸ್ಲೈಡ್ಗಳನ್ನು ಪುನರ್ಜೋಡಣೆಗೆ ಉಪಯುಕ್ತವಾಗಿದೆ? ಇಲ್ಲಿ ಆನ್ಸರ್ ಯಾವತ್ತು ನೋಡಿ ಸ್ನೇಹಿತರೆ, ಸ್ಲೈಡ್ ಸಾರ್ಟರ್ ಅಂತ ಹೇಳ್ತೀವಿ. ಸ್ಲೈಡ್ ಸಾರ್ಟರ್ ಏನು? ಯಾವ power point? Slide sorter power point ಅಂತ ಹೇಳ್ತೀವಿ, ಹೌದಾ? ನೆಕ್ಸ್ಟ್ ನೋಡಿ, ಇಂಪಾರ್ಟೆಂಟ್ ಸ್ನೇಹಿತರೆ ಇದು Windows antivirus, Tally, Internet Explorer ಅಂತ ಬರ್ತದೆ ಸ್ನೇಹಿತರೆ. ಈ ವಿಂಡೋಸ್ ಅನ್ನೋದೊಂದು ಸಿಸ್ಟಮ್ ಸಾಫ್ಟ್ವೇರ್ ನೋಡಿ ಸ್ನೇಹಿತರೆ. ವಿಂಡೋಸ್ ಅನ್ನೋದೊಂದು ಸಿಸ್ಟಮ್ ಸಾಫ್ಟ್ವೇರ್, ಆ್ಯಂಟಿವೈರಸ್ ಅನ್ನುವುದೊಂದು ಯುಟಿಲೈಟ್ ಸಾಫ್ಟ್ವೇರ್. ಇಂಪಾರ್ಟೆಂಟ್ ಇವೆರಡು. ವಿಂಡೋಸ್ ಅನ್ನೋದೇನು ಸಿಸ್ಟಮ್ ಸಾಫ್ಟ್ವೇರ್, ಆ್ಯಂಟಿವೈರಸ್ ಅನ್ನೋದೊಂದು ಯುಟಿಲಿಟಿ ಸಾಫ್ಟ್ವೇರ್ ಅಂತ ಹೇಳ್ತೀವಿ. ಟ್ಯಾಲಿ ಅನ್ನೋದೊಂದು ಅಪ್ಲಿಕೇಶನ್ ಸಾಫ್ಟ್ವೇರ್ ನೋಡಿ. ಟ್ಯಾಲಿ ಅನ್ನೋದೊಂದು ಅಪ್ಲಿಕೇಶನ್ ಸಾಫ್ಟ್ವೇರ್, ಇಂಟರ್ನೆಟ್ ಎಕ್ಸ್ಪ್ಲೋರರ್ ಅನ್ನೋದೊಂದು ಬ್ರೌಸರ್ ಅಂತ ಹೇಳ್ತೀವಿ. ನೋಡಿ, ನಮ್ಗೆ ನೋಡಿ ಸ್ನೇಹಿತರೆ, ವಿಂಡೋಸ್ ಅನ್ನೋದೊಂದು ಏನಪ್ಪ ಅಂತಂದಾಗ ಸಿಸ್ಟಮ್ ಸಾಫ್ಟ್ವೇರ್, ಆ್ಯಂಟಿವೈರಸ್ ಅನ್ನೋದೊಂದು ಯುಟಿಲಿಟಿ ಸಾಫ್ಟ್ವೇರ್, ಟ್ಯಾಲಿ ಅನ್ನೋದೊಂದು ಅಪ್ಲಿಕೇಶನ್ ಸಾಫ್ಟ್ವೇರ್, ಇಂಟರ್ನೆಟ್ ಎಕ್ಸ್ಪ್ಲೋರರ್ ಅನ್ನೋದೊಂದು ಬ್ರೌಸರ್ ಅಂತ ಹೇಳ್ತೀವಿ ಸ್ನೇಹಿತರೆ. ಇಂಪಾರ್ಟೆಂಟ ಇದು, ಬೇಕಾದರೆ ಸ್ಕ್ರೀನ್ಶಾಟ್ ತಗೊಳ್ಳಿ. ನೋಡಿ, ಈ ಕೆಳಗಿನವುಗಳಲ್ಲಿ ಯಾವ ಸ್ಮೃತಿ ಅಥವಾ ಮೆಮೊರೀಸ್ ಅಂತ ಕರಿತೀವಿ ಇಂಗ್ಲೀಷ್ ಒಳಗೆ, ಸ್ಮೃತಿಗಳು ಕಡಿಮೆ ಪ್ರವೇಶ ಸಮಯವನ್ನು ಹೊಂದಿವೆ? ಕೆಳಗಿನವುಗಳಲ್ಲಿ ಯಾವ ಸ್ಮೃತಿಗಳು ಕಡಿಮೆ ಪ್ರವೇಶ ಸಮಯವನ್ನು ಹೊಂದಿವೆ? ನೋಡಿ, ಆಪ್ಷನ್ ಎ ಕಾಂತೀಯ ಸ್ಮೃತಿ, ಅರೆವಾಹಕ ಸ್ಮೃತಿ, ಕ್ಯಾಚೆ ಸ್ಮೃತಿ, ಸೂಪರ್ ಸ್ಮೃತಿ. ಇಲ್ಲಿ ಆನ್ಸರ್ ಯಾವತ್ತು ನೋಡಿ ಸ್ನೇಹಿತರೆ, ಕ್ಯಾಚೆ ಸ್ಮೃತಿ ಅಂತ ಹೇಳ್ತೀವಿ. ಕ್ಯಾಚೆ ಸ್ಮೃತಿ ನೋಡಿ, ಯಾವುದು ಅಂತಂದಾಗ ಕ್ಯಾಚೆ ಸ್ಮೃತಿ. ಇದು ಏನಪ್ಪ ಅಂತಂದಾಗ ಕಡಿಮೆ ಸಮಯ ನೋಡಿ, ಕಡಿಮೆ ಪ್ರವೇಶ ಸಮಯವನ್ನು ಹೊಂದಿರುವ ಒಂದು ಮೆಮೊರಿ ಯಾವುದು ಅಂತ ಕೇಳಿದಾಗ ಕ್ಯಾಚೆ ಸ್ಮೃತಿ. ನೆಕ್ಸ್ಟ್ ನೋಡಿ, ಕಂಪ್ಯೂಟರ್ನ CPU dash ಎಂಬ ಲಕ್ಷಾಂತರ ಸ್ವಿಚ್ಗಳನ್ನು ಹೊಂದಿದೆ. ಕಂಪ್ಯೂಟರ್ CPU dash ಎಂಬ ಲಕ್ಷಾಂತರ ಸೂಕ್ಷ್ಮ ಸ್ವಿಚ್ಗಳನ್ನು ಹೊಂದಿದೆ. ಯಾವ ಸೂಕ್ಷ್ಮ ಸ್ವಿಚ್ ಅಂತ ಕೇಳಿದಾಗ ಕೇಳ್ಯಾನ ಸ್ನೇಹಿತರೆ, ಆಪ್ಷನ್ ಎ ಬೀಟ್ಗಳು, ಆಪ್ಷನ್ ಬಿ ರೆಜಿಸ್ಟರ್ಗಳು, ಆಪ್ಷನ್ ಸಿ ಕೌಂಟರ್ಗಳು, ಆಪ್ಷನ್ ಡಿ ಟ್ರಾನ್ಸಿಸ್ಟರ್ಗಳು. ಇಲ್ಲಿ ಆನ್ಸರ್ ಯಾವ್ದು ನೋಡಿ ಸ್ನೇಹಿತರೆ, ಟ್ರಾನ್ಸಿಸ್ಟರ್ಗಳು. ಕಂಪ್ಯೂಟರ್ನ ಯಾವುದರಲ್ಲಿ? CPUನಲ್ಲಿ. CPU ಕಂಪ್ಯೂಟರ್ನ ಮೆದುಳು, ಕಂಪ್ಯೂಟರ್ನ ಹೃದಯ ಭಾಗ ಯಾವ್ದಂದಾಗ CPU ಅಂತ ಹೇಳ್ತೀವಿ, ಹೌದಾ? ಇದರಲ್ಲಿ ಲಕ್ಷಾಂತರ ಎದ್ರ ಸ್ವಿಚ್ಗಳು ಇರ್ತಾವೆ ರೀ, ಟ್ರಾನ್ಸಿಸ್ಟರ್ನ ಸ್ವಿಚ್ಗಳಿರ್ತವೆ ಇದರಲ್ಲಿ CPUಗಳಲ್ಲಿ. ನೆಕ್ಸ್ಟ್, ಕೆಳಗಿನವುಗಳಲ್ಲಿ MS ವರ್ಡ್ನಲ್ಲಿ ಕಡತಗಳ ಸರಿಯಾದ ವಿಸ್ತರಣೆಯನ್ನು ಯಾವುದು ಸೂಚಿಸುತ್ತದೆ? ಕೆಳಗಿನವುಗಳಲ್ಲಿ MS ವರ್ಡ್ನಲ್ಲಿ ಕಡತಗಳ ಸರಿಯಾದ ವಿಸ್ತರಣೆಯನ್ನು ಯಾವುದು ಸೂಚಿಸುತ್ತದೆ? Option A .MDB, option B XLS, option C DOC, option 4 ಏನಪ್ಪ ಅಂತಂದ್ರೆ PPT ಅಂತ ಕೊಟ್ಟರೆ. ಇಲ್ಲಿ ಆನ್ಸರ್ ಯಾವುದಂತಂದ್ರೆ DOC ನೋಡಿರಿ. ಅದ MS ವರ್ಡ್ನಲ್ಲಿ ಕಡತ ಸರಿಯಾದ ವಿಸ್ತರಣೆ ಯಾವುದಂದ್ರೆ DOC. ಅದು DOC. ಇದು MS Word. PPTX ಅಂತೇಳಿ ಪವರ್ ಪಾಯಿಂಟ್ ನೋಡಿರಿ. PPTX ಯಾವುದು? PPTX ಅನ್ನೋದೊಂದು ಪವರ್ ಪಾಯಿಂಟ್ನಲ್ಲಿ ಬಳಸುವ ಒಂದಿದು. ಇದು ಎಕ್ಸೆಲ್ ಅಂದರೆ ಎಕ್ಸೆಲ್ನಲ್ಲಿ ಬಳಸ್ತಾರೆ ನೋಡಿರಿ. ನೆಕ್ಸ್ಟ್, ಡ್ಯಾಶ್ ಇದು ಮನುಷ್ಯ ಮತ್ತು ಮೆಷಿನ್ ನಡುವೆ ಇಂಟರ್ಫೇಸ್ನಂತೆ ವರ್ತಿಸುತ್ತದೆ ನೋಡಿ. ಮನುಷ್ಯ ಮತ್ತು ಮಷಿನ್ ನಡುವೆ ಇಂಪಾರ್ಟೆಂಟ್ ಸ್ನೇಹಿತರೆ, ಇದು ಮನುಷ್ಯ ಮತ್ತು ಮಷಿನ್ ನಡುವೆ ಯಾವ ರೀತಿ ವರ್ತನೆ ಮಾಡ್ತದೆ? ಇಂಟರ್ಫೇಸ್ ಆಗಿ ವರ್ತಿಸುತ್ತದೆ. ಯಾವುದಕ್ಕೆ ಕೇಳೋಣ ಸ್ನೇಹಿತರೆ? ಅದು option A operating system, option B compiler, option C interpreter, option D assembler. ಇಲ್ಲಿ ಆನ್ಸರ್ ಯಾವತ್ತು ನೋಡಿ ಸ್ನೇಹಿತರೆ, ಆಪರೇಟಿಂಗ್ ಸಿಸ್ಟಮ್. ಆಪರೇಟಿಂಗ್ ಸಿಸ್ಟಮ್ ಏನು ವರ್ಕ್ ಮಾಡ್ತದನ್ನ ಮನುಷ್ಯ ಮತ್ತು ಮಷಿನ್ ನಡುವೆ ಇಂಟರ್ಫೇಸ್ ಆಗಿ ವರ್ತನೆ ಮಾಡೋದು ಯಾವುದನ್ನ ಆಪರೇಟಿಂಗ್ ಸಿಸ್ಟಮ್. ನೆಕ್ಸ್ಟ್ ನೋಡಿ, ಮ್ಯಾನ್. ಆಗಲೇ ಲ್ಯಾನ್ ಬಂದಿತ್ತು, ಈಗ ಅಂತಂದಾಗ ಮ್ಯಾನ್ ನೋಡಿರಿ. ಇದರ ವಿಸ್ತೃತ ರೂಪ ಏನಂತ ಕೇಳ ಸ್ನೇಹಿತರೆ, ವಿಸ್ತೃತ ರೂಪ ನೋಡಿ ಏನ್ರಿ, ಮೆಟ್ರೋಪಾಲಿಟನ್ ಏರಿಯಾ ನೆಟ್ವರ್ಕ್ ಅಂತ. ಮೆಟ್ರೋಪಾಲಿಟನ್ ಏರಿಯಾ ನೆಟ್ವರ್ಕ್ ಇದರ ವಿಸ್ತೃತ ರೂಪ. ಮ್ಯಾನ್ನ ವಿಸ್ತೃತ ರೂಪ ಏನಂತಂದ್ರೆ ಮೆಟ್ರೋಪಾಲಿಟನ್ ಏರಿಯಾ ನೆಟ್ವರ್ಕ್. ನೆಕ್ಸ್ಟ್ ನೋಡಿ, ಫ್ಲಾಪಿ ಡಿಸ್ಕ್ ಇದು ಒಂದು ನೋಡಿ ಇಂಪಾರ್ಟೆಂಟ್ ಸ್ನೇಹಿತರೆ, ಈ ರೀತಿ ಕ್ವಶನ್ ಕೇಳ್ತಾ ಹೋಗ್ತಾನೆ. ಫ್ಲಾಪಿ ಡಿಸ್ಕ್ ಒಂದು ಅಂತ ಕೊಟ್ಟಾನ. Option A secondary memory, primary memory, volatile memory, ಮೇಲಿನ ಯಾವುದು ಅಲ್ಲ ಅಂತ ಕೊಟ್ಟಾನ. ಇಲ್ಲಿ ಆನ್ಸರ್ ಯಾವ್ದಾಯ್ತು ನೋಡಿ ಸ್ನೇಹಿತರೆ, ಸೆಕೆಂಡರಿ ಮೆಮೊರಿ ಅಂತ. ಸೆಕೆಂಡರಿ ಮೆಮೊರಿ ಅದು ಫ್ಲಾಪಿ ಡಿಸ್ಕ್ನ ಒಂದು ಏನಪ್ಪ, ಅದೊಂದು ಏನಾಗಿದೆ ಅಂದಾಗ ಸೆಕೆಂಡರಿ ಮೆಮೊರಿ ಆಗೈತೆ ನೋಡಿರಿ, ಇಂಪಾರ್ಟೆಂಟ್. ನೆಕ್ಸ್ಟ್ ನೋಡಿ, ಗಣಕಯಂತ್ರದ ಕಾರ್ಯಕ್ರಮದಲ್ಲಿನ ದೋಷವನ್ನು ಸರಿಪಡಿಸುವುದಕ್ಕೆ, ಅದು ಗಣಕಯಂತ್ರದ ಕಾರ್ಯಕ್ರಮದಲ್ಲಿನ ದೋಷವನ್ನು ಸರಿಪಡಿಸುವುದಕ್ಕೆ ಏನೆಂದು ಹೆಸರಿಸುತ್ತಾರೆ? ಹೌದಾ? ಈ ಕಾರ್ಯಕ್ರಮ ಅಂದ್ರೆ ಒಂದು PDFನ್ನು ರಚನೆ ಮಾಡಿರ್ತೀವಿ, ಅದರಲ್ಲಿ ಅಕ್ಷರಗಳು ತಪ್ಪಿರ್ತಾವಲ್ಲ ಸ್ನೇಹಿತರೆ, ಅದನ್ನು ಗುರುತಿಸಲು ಏನಂತ ಕರಿತೀವಿ ಅಂತ ಕೇಳೋಣ ಸ್ನೇಹಿತರೆ. Option A testing, option B coding, debugging, designing. Answer ಯಾವುದಂತ ನೋಡಿ ಸ್ನೇಹಿತರೆ, ಡಿಬಗ್ಗಿಂಗ್ ಅಂತ ಆಗುತ್ತೆ ನೋಡಿ ಸ್ನೇಹಿತರೆ. ಯಾವುದು? ಗಣಕಯಂತ್ರದ ಕಾರ್ಯಕ್ರಮದಲ್ಲಿನ ದೋಷವನ್ನು ಸರಿಪಡಿಸುವುದಕ್ಕೆ ಏನಂತ ಕರಿತೀವಿ ಅಂತಂದ್ರೆ ಡಿಬ್ಗಿಂಗ್ ಅಂತ ಕರಿತೀವಿ. ಏನಂತ ಕರಿತೀವಿ? ಡಿಬ್ಗಿಂಗ್ ಅಂತೇಳಿ ಕರಿತೀವಿ ನೋಡಿರಿ. ನೆಕ್ಸ್ಟ್ ನೋಡಿ, ಸ್ವಲ್ಪ ಬ್ಲರ್ ಆಗಿದೆ ಸ್ನೇಹಿತರೆ. ನೋಡಿ, ಒಂದು ಬೈಟ್ ಮೆಮೊರಿ ಎಷ್ಟಕ್ಕೆ ಸಮ? ಒಂದು ಬೈಟ್ ಎಷ್ಟಕ್ಕೆ ಸಮ ಅಂತ ಕೇಳೋಣ ಸ್ನೇಹಿತರೆ. ಒಂದು ಬೈಟ್ ಎಷ್ಟಕ್ಕೆ ಸಮ ಅಂತ ಕೇಳಿದಾಗ ಆಪ್ಷನ್ ಎ 2 ಬಿಟ್ಸ್ ಅಂತ ಕೊಟ್ಟನ, 4 bits, 8 bits, 16 bits ಅಂತ ಕೊಟ್ಟನ. ಆನ್ಸರ್ ಯಾವತ್ತು ನೋಡಿ ಸ್ನೇಹಿತರೆ, 8 ಬಿಟ್ಸ್. ಒಂದು ಬೈಟ್ ಅಂದಾಗ ಏಟ್ ಅಂದಾಗ 8 ಬಿಟ್ಸ್ಗೆ ಸಮ ನೋಡಿ. ನೆಕ್ಸ್ಟ್ URL, URLನ ವಿಸ್ತೃತ ರೂಪ ಏನು ಅಂತ ಕೇಳೋಣ ಸ್ನೇಹಿತರೆ. Option A unique resource loader ಅಂತೇಳಿ, option B uniform resource locator ಅಂತೇಳಿ, option C uniform resource launcher ಅಂತೇಳಿ, ಡಿ ಇದು ಯಾವುದೂ ಅಲ್ಲ ಅಂತೇಳಿ. ಆನ್ಸರ್ ಯಾವ್ದು ನೋಡಿ ಸ್ನೇಹಿತರೆ, ಯೂನಿಫಾರ್ಮ್ ರಿಸೋರ್ಸ್ ಲೊಕೇಟರ್ ಇಂಪಾರ್ಟೆಂಟ್ ಸ್ನೇಹಿತರೆ. URLನ ವಿಸ್ತೃತ ರೂಪ ಇದು, ಯೂನಿಫಾರ್ಮ್ ರಿಸೋರ್ಸ್ ಲೊಕೇಟರ್ ಅಂತೇಳಿ. ನೆಕ್ಸ್ಟ್, ಒಂದು KB memory ಯಾವುದಕ್ಕೆ ಸಮ? ಒಂದು KB memory ಯಾವುದಕ್ಕೆ ಸಮ? ಒಂದು KB memory ಯಾವುದಕ್ಕೆ ಸಮ ಅಂತ ಕೇಳೋಣ ಸ್ನೇಹಿತರೆ. Option A 1000 byte, option B 1000 bits, option C 1024 bytes, 1024 bits ಅಂತೇಳಿ. ಆನ್ಸರ್ ಯಾವುದಾಗುತ್ತೆ ನೋಡಿ ಸ್ನೇಹಿತರೆ, 1024 ಬೈಟ್ಸ್, ಆಪ್ಷನ್ ಸಿ. ಒಂದು KB ಏನು ಸಮ ಇರ್ತದೆ? 1024 ಬೈಟ್ಸ್ಗೆ ಸಮ. ನೆಕ್ಸ್ಟ್, ಸಿ ಒಂದು ಡ್ಯಾಶ್ ಭಾಷೆಯಾಗಿದೆ. ಸಿ ಒಂದು ಭಾಷೆ ಅದ. ಸಿ ಮತ್ತು C++ ಇದೇನಪ್ಪ ಅಂತಂದ್ರೆ ಭಾಷೆಗಳು, ಕಂಪ್ಯೂಟರ್ನ ಭಾಷೆಗಳು. ಅದೊಂದು ಏನಾಗಿದೆ ಕೇಳೋಣ ಸ್ನೇಹಿತರೆ, low level language, high level language, assembly language, object oriented language ಅಂತ ಬರ್ತೈತೆ ಸ್ನೇಹಿತರೆ. ಆನ್ಸರ್ ಯಾವುದಾಗುತ್ತೆ ನೋಡಿ ಇಲ್ಲಿ, ಹೈ ಲೆವೆಲ್ ಲ್ಯಾಂಗ್ವೇಜ್. ಇದು ಯಾವುದು? ಸಿ ಒಂದು ಹೈ ಲೆವೆಲ್ ಲ್ಯಾಂಗ್ವೇಜ್ ಅಂತ ಹೈ ಲೆವೆಲ್ ಭಾಷೆಯಾಗಿದೆ. ಇದು ಕಂಡು ಹಿಡಿದವ್ರ ಡೆನಿಸ್ ರಿಚಿ ಅಂತ ಬರ್ತಾನೆ ಸ್ನೇಹಿತರೆ. ಯಾವುದು ಇದನ್ನು ಕಂಡು ಹಿಡ್ದವ? ಹೈ ಲೆವೆಲ್ ಲ್ಯಾಂಗ್ವೇಜ್ ಯಾವುದು? ಸಿ ಭಾಷೆಯನ್ನು ಕಂಡು ಹಿಡ್ದವ ಇರ್ತಂದ್ರೆ ಡೆನಿಸ್ ರಿಚಿ.
ಡೆನಿಸ್ ರಿಚಿ. ಅದು ಸಿ ಲ್ಯಾಂಗ್ವೇಜನ್ನು ಕಂಡುಹಿಡಿದವ ಯಾರಂತಂದರೆ ಡೆನಿಸ್ ರಿಚಿ ಅಂತ ಹೇಳಕ್ಕೆ ಬರ್ತಾನೆ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, IP ವಿಳಾಸ ಪ್ರಸ್ತುತದಲ್ಲಿ, IP ವಿಳಾಸವು ಪ್ರಸ್ತುತದಲ್ಲಿ ಎಷ್ಟು ಉದ್ದ, ಎಷ್ಟು ಬೈಟ್ಸ್ ಉದ್ದಗಳ ಕಾರ್ಯಾಚರಣೆಯನ್ನು ಮಾಡ್ತದೆ ಹೇಳ್ತೀವಿ ಸ್ನೇಹಿತರೆ. IP ವಿಳಾಸ ನೋಡಿರಿ, ಆಪ್ಷನ್ ಎ 4 ಬೈಟ್ಸ್ಗಳ ಉದ್ದ, ಆಪ್ಷನ್ ಬಿ 6 ಬೈಟ್ಸ್ಗಳ ಉದ್ದ, ಆಪ್ಷನ್ ಸಿ 8 ಬೈಟ್ಸ್ಗಳ ಉದ್ದ, 12 ಬೈಟ್ಸ್ಗಳ ಉದ್ದ. ಆನ್ಸರ್ ನೋಡಿ ಯಾವುದಂದ್ರೆ 4 ಬೈಟ್ಸ್ಗಳ ಉದ್ದ. ಯಾವುದು? IP ವಿಳಾಸ ಪ್ರಸ್ತುತದಲ್ಲಿ ಏನಂತಂದಾಗ 4 ಬೈಟ್ಸ್ಗಳ ಉದ್ದವನ್ನು ಹೊಂದಿರ್ತೈತಿ. ಇಂಪಾರ್ಟೆಂಟ್. ನೆಕ್ಸ್ಟ್ ನೋಡಿ, ಇಮೇಜನ್ನು ಪಠ್ಯಕ್ಕೆ ಪರಿವರ್ತಿಸಲು ಬಳಸುವ ಸಾಧನ. ಇಮೇಜನ್ನು ಪಠ್ಯಕ್ಕೆ ಪರಿವರ್ತಿಸಲು ಬಳಸುವ ಸಾಧನ ಯಾವುದು ಕೇಳ ಸ್ನೇಹಿತರೆ? Option A camera, scanner, OCR, microphone. Answer ನೋಡಿ ಅಲ್ಲಿ ಸ್ನೇಹಿತರೆ ಯಾವುದಂದ್ರೆ OCR ನೋಡಿರಿ, OCR. ಇಮೇಜನ್ನು ಪಠ್ಯಕ್ಕೆ ಪರಿವರ್ತಿಸಲು ಬಳಸುವ ಸಾಧನ ಯಾವುದಂದ್ರೆ OCR. Next, MS ವರ್ಡ್ನಲ್ಲಿ ಅಂಡು ಮಾಡಲು ಉಪಯೋಗಿಸಬೇಕಾದ ಕೀಗಳು. MS ವರ್ಡ್ನಲ್ಲಿ ಅಂಡು ಮಾಡಲು ಉಪಯೋಗಿಸಬೇಕಾದ ಕೀಗಳು ಯಾವುದಂತ ಕೇಳ್ತಾನೆ ಸ್ನೇಹಿತರೆ. ಆಪ್ಷನ್ ಎ CTRL+U ಅಂತ ಕೊಟ್ಟಾನ, CTRL+Z ಅಂತ ಕೊಟ್ಟಾನ, ALT+U ಅಂತ ಕೊಟ್ಟಾನ, ALT+Z ಅಂತ ಕೊಟ್ಟಾನ. ಇಲ್ಲಿ ಆನ್ಸರ್ ಯಾವ್ದು ನೋಡಿ ಸ್ನೇಹಿತರೆ, CTRL+Z ಅಂತೇಳಿ. ಇದು ಏನಂತಂದಾಗ MS ವರ್ಡ್ನಲ್ಲಿ ಅಂಡು ಮಾಡಲು ಬಳಸುವ ಒಂದು ಕೀ, ಇಂಪಾರ್ಟೆಂಟ್ ನೆನ್ಪಿಟ್ಟುವರಿ. ನೆಕ್ಸ್ಟ್ ನೋಡಿ, ಇಂಪಾರ್ಟೆಂಟ್ ಸ್ನೇಹಿತರೆ, DVDಯ ಶೇಖರಣಾ ಸಾಮರ್ಥ್ಯ. DVDಯ ಶೇಖರಣಾ ಸಾಮರ್ಥ್ಯ ಎಷ್ಟು ಕೇಳೋಣ ಸ್ನೇಹಿತರೆ, ಇಂಪಾರ್ಟೆಂಟ. ಆಪ್ಷನ್ ಎ 700 MB, option B 700 GB, option C 4.7 MB, 4.7 GB. Answer ಇಲ್ಲಿ ಯಾವುದು ಕೇಳಿದಾಗ ಸ್ನೇಹಿತರೆ 4.7 GB ನೋಡಿರಿ. 4.7 GB ಅಂತಂದರೆ DVDಯ ಶೇಖರಣಾ ಸಾಮರ್ಥ್ಯ 4.7. ಇದು ಶೇಖರಣಾ ಸಾಮರ್ಥ್ಯ ಅದರದ್ದು DVDಯ ಶೇಖರಣಾ ಸಾಮರ್ಥ್ಯ. ನೆಕ್ಸ್ಟ್ ನೋಡಿ, MS power point slides ನಿಲ್ಲಿಸಲು ಉಪಯೋಗಿಸುವ ಕೀ ಯಾವುದು? ಈ ಕೀಗಳು ಭಾಳ ಇಂಪಾರ್ಟೆಂಟ್ ಸ್ನೇಹಿತರೆ. ಕೀಗಳ ಮೇಲೆ ಪ್ರತಿಯೊಂದು ಕ್ವಶನ್ ಪೇಪರಲ್ಲಿ ಕ್ವಶನ್ ಕೇಳ್ತಾ ಬಂದಾನ. Right arrow, option B escape, option C CTRL S, Alt S ಅಂತೇಳಿ. ಆನ್ಸರ್ ಯಾವುದಂದಾಗ ಎಸ್ಕೇಪ್ ನೋಡಿರಿ. ಆನ್ಸರ್ ಯಾವುದಂದಾಗ ಎಸ್ಕೇಪ್. ಏನು MS power ಪಾಯಿಂಟ್ನಲ್ಲಿ ಸ್ಲೈಡ್ ಶೋ ನಿಲ್ಲಿಸಲು ಬಳಸುವ ಕೀ ಯಾವುದಂದಾಗ ಎಸ್ಕೇಪ್ ಅಂತೇಳಿ ಬಳಸಬೇಕು. ನೆಕ್ಸ್ಟ್ ನೋಡಿ, ಎನಿಕ್ ಮತ್ತು ಯೂನಿವಾಕ್ ಅಂದರೆ, ಎನಿಕ್ ಮತ್ತು ಯೂನಿವಾಕ್ ಎಂದರೆ ಅಂತ ಕೊಟ್ಟನ. ಆಪ್ಷನ್ ಎ ಪ್ರಥಮ ತಲೆಮಾರಿನ ಕಂಪ್ಯೂಟರ್ ಅಂತೇಳಿ ಕೊಟ್ಟನ. ಆಪ್ಷನ್ ಎ ಬಿ ದ್ವಿತೀಯ ತಲೆಮಾರಿನ ಕಂಪ್ಯೂಟರ್, ತೃತೀಯ ತಲೆಮಾರಿನ ಕಂಪ್ಯೂಟರ್, ಡಿ ಯಾವುದೂ ಅಲ್ಲ ಅಂತ ಕೊಟ್ಟನ. ಆನ್ಸರ್ ಯಾವ್ದು ನೋಡಿ ಸ್ನೇಹಿತರೆ, ಪ್ರಥಮ ತಲೆಮಾರಿನ ಕಂಪ್ಯೂಟರ್. ಪ್ರಥಮ ತಲೆಮಾರಿನ ಕಂಪ್ಯೂಟರ್ ಯಾವತ್ತನ್ನ ಎನಿಕ್ ಮತ್ತು ಯೂನಿವಾಕ್, ಇವು ಪ್ರಥಮ ತಲೆಮಾರಿನ ಕಂಪ್ಯೂಟರ್ಗಳಾಗಿರ್ತವೆ ಸ್ನೇಹಿತರೆ. ನನ್ನ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Thank you.